ಇನ್ನು ಎಚ್ ಎಮ್ ಟಿ ಕೈಗಾರಿಕಾ ಪ್ರದೇಶ ವಶದಲ್ಲಿರುವ ಅರಣ್ಯ ಭೂಮಿ ಕುರಿತಂತೆ ನಾನು ಟಿಪ್ಪಣಿ ಕೊಟ್ಟಿದ್ದು ನನಗೆ ಗೊತ್ತಾಗ್ತಾ ಇಲ್ಲ ಅದರಲ್ಲಿ ಏನು ಇವತ್ತು ವ್ಯತ್ಯಾಸ ಇದೆ. ಎಚ್ ಎಮ್ ಟಿ ಕೊಟ್ಟಂಥ ಏನು ಭೂಮಿ ಇದೆ, ಯಾರ ಭೂಮಿ ಅದು? ಅದು ಅರಣ್ಯ ಇಲಾಖೆಯ ಭೂಮಿ. ಇವತ್ತು ಅದನ್ನು ನಾನೇನು ವಿಶೇಷವಾಗಿ ಎಚ್ ಎಮ್ ಟಿ ಏನಿದೆ ಅದರಲ್ಲಿ ಕುಮಾರಸ್ವಾಮಿ ಅವರೇ ಮಂತ್ರಿ ಆಗಿದ್ದಾರೆ, ಉದ್ದೇಶಪೂರ್ವಕವಾಗಿ ಅದನ್ನು ಇವತ್ತು ಹೊರಗೆಳಿಬೇಕು ಅಂತಲ್ಲ. ನನಗೆ ಹನ್ನೊಂದು ಜುಲೈ ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ಒಂದು ದೂರು ಬಂತು, ಒಬ್ಬ ಪರಿಸರ ಹೋರಾಟಗಾರರೊಬ್ಬರು. ಅದರಲ್ಲಿ ಅಯ್ಯೋ ನನಗೆ ಮೊದಲು ಎಚ್ ಎಮ್ ಟಿಗೆ ನಾನು ಹೋಗಿದ್ದೇನೆ. ನಾನು ವಿದ್ಯಾರ್ಥಿಯಾಗಿದ್ದಂಥ ಸಂದರ್ಭದಲ್ಲಿ ಎಚ್ ಎಮ್ ಟಿಗೆ ಹೋಗಿ ವಾಚ್ ಖರೀದಿ ಮಾಡಿದ್ದೇನೆ. ಆದರೆ ಎಚ್ ಎಮ್ ಟಿ ಏನು ಕೈಗಾರಿಕೆ ಸ್ಥಾಪನೆ ಮಾಡಿದ್ದೆ ಅದು ಅರಣ್ಯ ಇಲಾಖೆ ಭೂಮಿ ಅಂತ ನನಗೆ ಮಾಹಿತಿ ಇರಲಿಲ್ಲ. ಎಚ್ ಎಮ್ ಟಿ ಸಂಸ್ಥೆಯವರು ಅರಣ್ಯ ಭೂಮಿಯನ್ನು ಅಕ್ರಮವಾಗಿ ಮಾರಾಟ ಮಾಡುತ್ತಿದ್ದಾರೆ ಅಂತೇಳಿ ನನಗೆ ದೂರನ್ನು ಕೊಟ್ಟರು. ಈ ಬಗ್ಗೆ ನಾನು ಅರಣ್ಯ ಇಲಾಖೆ ಅಧಿಕಾರಿಗಳ ಒಂದು ಸಭೆ ಕರೆದು ಚರ್ಚಿಸಿದಾಗ ಅರಣ್ಯ ಕಾಯ್ದೆ ಹದಿನೆಂಟುನೂರ ಎಪ್ಪತ್ತೆಂಟರ ಸೆಕ್ಷನ್ ಒಂಬತ್ತರ ಅಡಿಯಲ್ಲಿ ಇದು ಅರಣ್ಯ ಅಂತೇಳಿ ಘೋಷಣೆ ಆಗಿ ಮೈಸೂರು ಮಹಾರಾಜರ ಆಳ್ವಿಕೆ ಕಾಲದಲ್ಲಿ ಅಂದರೆ ಹದಿನೆಂಟುನೂರ ತೊಂಬತ್ತಾರು ಜೂನ್ ಹನ್ನೊಂದರಲ್ಲೇ ಇದು ಗೆಜೆಟ್ ಅಧಿ ಅಧಿಸೂಚನೆ ಆಗಿದೆ. ಹದಿನೆಂಟುನೂರ ತೊಂಬತ್ತಾರರಲ್ಲಿ ಆ ಗೆಜೆಟ್ ಪ್ರತಿ ಇಲ್ಲಿದೆ.
ಅದನ್ನು ತೋರಿಸಿದ್ರು, ಅದನ್ನು ಅವರು ತೋರಿಸಿದ್ರು ಅದನ್ನು.
ಇವತ್ತು ಈ ಭೂಮಿಯನ್ನು ಅರವತ್ತ್ಮೂರರಲ್ಲಿ ಎಚ್ ಎಮ್ ಟಿಗೆ ದಾನ ನೀಡಿರುವುದಾಗಿ ಹೇಳಲಾಗಿದೆ. ದಾನ ಪತ್ರ ಇದೆ. ಈಗ ಅವರು ಭೂಮಿಯನ್ನು ಎಚ್ ಎಮ್ ಟಿ ಖರೀದಿಸುವುದಾಗಿ ಹೇಳುತ್ತಿದ್ದಾರೆ. ದಾನ ಮತ್ತು ಖರೀದಿಗೆ ಬಹಳ ವ್ಯತ್ಯಾಸ ಇದೆ. ಅರಣ್ಯ ಭೂಮಿಯನ್ನು ಖರೀದಿಸಲು, ಮಾರಾಟ ಮಾಡಲು ಅಥವಾ ದಾನ ಮಾಡಲು ಕಾನೂನಿನಲ್ಲಿ ಯಾವುದೇ ರೀತಿಯ ಅವಕಾಶ ಇಲ್ಲ. ಈ ರೀತಿ ಮಾರಾಟ ಮಾಡಬೇಕಾದರೆ ಯಾವುದೇ ಅರಣ್ಯ ಭೂಮಿಯನ್ನು ಮೊದಲಿಗೆ ಅರಣ್ಯೇತರ ಉದ್ದೇಶಕ್ಕೆ ಡಿನೋಟಿಫೈ ಮಾಡಿರಲೇಬೇಕು. ಆ ಡಿನೋಟಿಫೈ ಮಾಡಿದಂಥ ಆದೇಶ ಪ್ರತಿ ಎಚ್ ಎಮ್ ಟಿ ಹತ್ರ ಇದೆಯಾ? ಅವ್ರು ಹೇಳಬೇಕಲ್ಲ. ಡಿನೋಟಿಫೈ ಮಾಡದೆ ಇವತ್ತು ಅರಣ್ಯ ಭೂಮಿ ಬೇರೆ ಯಾರಿಗೂ ಹಸ್ತಾಂತರ ಮಾಡಲಿಕ್ಕೆ ಬರೋದಿಲ್ಲ ಅಂತೇಳಿ ಕಾಯ್ದೆ ಇದೆ, ಕಾನೂನಿದೆ. ರಾಜ್ಯ ಹೈಕೋರ್ಟು, ಇವತ್ತು ಸುಪ್ರೀಂ ಕೋರ್ಟು ಆ ಜಡ್ಜ್ಮೆಂಟು ಇದೆ. ಇವತ್ತು.